ಪ್ರತಿಷ್ಠಿತ ದೇವಸ್ಥಾನಕ್ಕೆ ಧಕ್ಕೆ, ಅರ್ಚಕರ ಗಲಾಟೆ, ಪೊಲೀಸರ ಕಣ್ಣ ಮುಚ್ಚಾಲೆ. ಅದು ಪ್ರತಿಷ್ಠಿತ ದೇವಸ್ಥಾನ, ಶಾಂತಿ ಸಮಾನತೆ ಬಗ್ಗೆ ಬೋಧನೆ ಮಾಡಬೇಕಿದ್ದ ದೇವಸ್ಥಾನದ ಅರ್ಚಕರ ಗಲಾಟೆ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಅರ್ಚಕರ ಜಮೀನು ವ್ಯಾಜ್ಯಕ್ಕೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಕಳೆದ 15 ದಿನಗಳಿಂದ ಮತ್ತೆ ಗಲಾಟೆ ಶುರುವಾಗಿದ್ದು, ಪೊಲೀಸರ ಮಧ್ಯಸ್ಥಿಕೆ ಮಧ್ಯೆಯೇ ಪ್ರಚೋದನಾಕಾರಿ ಅಂಶ ಬೆಳಕಿಗೆ ಬಂದಿದೆ. ಬೆಳಗ್ಗೆ ಗಲಾಟೆ ನಡೆಯುತ್ತಿದೆ. ಎರಡು ಕುಟುಂಬಗಳ ಗಲಾಟೆ ಹಿನ್ನೆಲೆ ಇಡೀ ರಾತ್ರಿ ಪೊಲೀಸ್ ಬಂದೋಬಸ್ತ್ ಇದ್ರೂ ರಾತ್ರಿ ಪೊಲೀಸರ ಮುಂದೆಯೇ ವ್ಯಾಜ್ಯವಿರುವ ಸ್ಥಳಗಳಲ್ಲಿ ಅಂಗಡಿ ನಿರ್ಮಾಣದ ವಸ್ತುಗಳನ್ನು ರವಾನೆ ಮಾಡಲಾಗಿದೆ. ವ್ಯಾಜ್ಯವಿರುವ ಗದ್ದೆಯಲ್ಲಿನ ಬೆಳೆ ನಾಶ ಮಾಡಿರುವ ಘಟನೆಗಳು ನಡೆದರೂ ಪೊಲೀಸರು ಇಬ್ಬರ ವಿರುದ್ಧ ಕ್ರಮ ಕೈಗೊಳ್ಳದೇ ಇರುವುದು ನಿಜಕ್ಕೂ ದುರಂತ. Bureau report Omkar Shah, Chalukya Times, Belagavi.
ಇವತ್ತು ರೀ ಗೊಂಜಾಳ ನಮ್ದು ಗೊಂಜಾಳ ನಾಟಿಗೆ ಮಾಡಿದ್ದೀವಿ ರೀ. ಮೊನ್ನೆ ಮಳೆ ಆದ ಬಳಿಕ ಮೊದಲಿಂದ ನಾವು ಉತ್ತಾರದಾಗ ಹೋದಿವಿ, ಕಬ್ಜಾದಾಗ ಹೋದಿವಿ ರೀ. ಮೊದಲಿಂದ ಏನು ಯಾವಾಗ ಉತ್ತಾರ ಬಂದೈತ್ಲಿ ಅವಾಗಿಂದ ನಾವು ಇದೀವಿ. 1921ರಿಂದ ನಾವು ಇದೀವಿ. ಈಗ ಗೊಂಜಾಳ ನಮ್ದು ಇದನ್ನು ಮಾಡಕ್ಕೆ ಬಂದಿರು, ಕಟಾವು ಮಾಡಕ್ಕೆ ಬಂದಿರು. ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಿದೆವು ಅಂತ ಗೊಂಜಾಳ ಎಲ್ಲ ನಾಶ ಮಾಡ್ಯಾರು. ನಾವು ಬರೋಟಿಗೆ ನಾವು ಹೊರಗಡೆ ಇದ್ದೆವು, ಬರೋಟಿಗೆ ಎಲ್ಲ ಗೊಂಜಾಳ ನಾಶ ಮಾಡ್ಯಾರು, ಎಲ್ಲ ಕಬ್ಜಾ ಮಾಡಕ್ಕೆ ಬಂದಿರೋವ್ರ.
ಕಬ್ಜಾ ಮಾಡಾಕ್ ಬಂದಿರ್ರಿ ಅವ್ರ.
ಯಾರು ಯಾರು ನಾಶ ಮಾಡ್ಯಾರ?
ಪತ್ರ ಶೆಡ್.
ನಮ್ಮ ಲಗಮಣ್ಣ ಬಾಳಪ್ಪ ಒಡೆಯರ್ ಮತ್ತು ಸಿದ್ದಪ್ಪ ಬಾಳಪ್ಪ ಒಡೆಯರ ಅಂತ ಯಲ್ಲಪ್ಪ ಖಾನಪ್ಪ ಒಡೆಯರ, ಸಂಜು ಖಾನಪ್ಪ ಒಡೆಯರ, ಇವರೆಲ್ಲ ನಮ್ಮ ಅಪೋಸಿಟ್ದವ್ರ.
ಅವ್ರ ಹೆಸರೇನು ರೀ?
ಇವರ ನಾವು
ಇನ್ನೂ ಅದರ್ಸ್ ಮಂದಿ ಭಾಳ ಇರ್ತಾರೆ.
ಭಾಳ ಅದ್ರಿ, ಇನ್ನ 30 ಜನ 40 ಜನ ಇದ್ರಿ ಅವ್ರ.
ಇನ್ನೂ ಅದರ್ಸ್ 30 ಜನ 40 ಜನ ಇದ್ದರು ರೀ. ಅವರೆಲ್ಲ ಬಂದು ನಮ್ಗೆ ಗೊಂಜಾಳ ಕಟಾವು ಮಾಡ್ಯಾರ ಇವತ್ತು. ಅದಕ್ಕೆ ನಮಗೆ ನ್ಯಾಯವನ್ನು ರಾಜ್ಯ ಸರ್ಕಾರ ಕೊಡಬೇಕು.
ಇಲ್ಲ, ಯಾವ ಕಾರಣಕ್ಕಾಗಿ ಬಂದವ್ರು ಇದು ಮಾಡ್ರಿ?
ಯಾವ ಕಾರಣಕ್ಕೆ ಏನಿಲ್ಲ ರೀ, ನಮ್ದು ಹಳೆಯ ಏನಿಲ್ಲ.
ನಮಗೆ 15 ಎಕರೆ ಐತೆ.
ನಮಗೆ 15 ಎಕರೆ ಐತ್ರಿ, ಅವ್ರಿಗೆ 15 ಎಕರೆ ಐತ್ರಿ. ನಮ್ಮ 15 ಎಕರೆ ಅದ, ಮತ್ತೆ ಅವ್ರಿಗೆ ಜಮೀನು ಬೇಕಂತಾರೆ ಎಕ್ಸ್ಟ್ರಾ.
ಇಲ್ಲ, ಈ ಜಮೀನಿಗೆ ಏನಾದ್ರು ಸ್ಟೇ ಅದ ಐತೇನ್ರಿ ಸರ್ಕಾರ?
ಇಲ್ಲ ಇಲ್ಲ, ಏನು ಆಲ್ರೆಡಿ ಕಬ್ಜಾದಾಗ ಇದೀವಿ ರೀ ನಾವು.
ಏನಿಲ್ಲ,
ಆಲ್ರೆಡಿ ಉತ್ತಾರದಾಗ ಇದೀವಿ ರೀ. ಎಲ್ಲ ಡಾಕ್ಯುಮೆಂಟ್ ಅದಾವೆ ರೀ.
ಅಂಗಡಿ ಕಾಗದಪತ್ರ ಅದಾವು.
ಎಲ್ಲ ಅಂಗಡಿ ಡಾಕ್ಯು ಎಲ್ಲ ಅಂಗಡಿ ಎಲ್ಲ ಎಲ್ಲ ನಮ್ಮ ಡಾಕ್ಯುಮೆಂಟ್ಸ್ ಅದಾವೆ ರೀ. ಇದ್ದಾಗಲೂ ಬಂದು ನಮ್ದು ಗೊಂಜಾಳ ಇದು ಮಾಡ್ಯಾರ.
ಹೊಡೆದಾಟ ಆದಾಗ ಯಾರಿಗಾದ್ರೂ ಏನಾದ್ರು ಆಗೈತಿ?
ಆಗೈತಿ.
ಹಾ, ಖರ್ಚು ಆಗೈತ್ರಿ. ಹಾರಿಯಿಂದ ಬಡ್ದಾರ್ರಿ.
ಹಾಂ
ಪತ್ರಾಸ ತಂದ ಅಲ್ಲಿ ಮುಡಿಕ್ನಾಗ ಕಾಲಿಗೆ ಹೆಣ್ಮಕ್ಳಿಗೆಲ್ಲ ಚುಚ್ಚಾವ್ರು, ಹೆಣ್ಮಕ್ಳನ್ನ ಎಳ್ದಾಡ್ಯಾರು.
ಬಡಗಿಯಿಂದ ಬಡ್ದಾರ್ರಿ.
ಅವ್ರೆಲ್ಲ ಆಸ್ಪತ್ರೆ ಒಳಗೆ ಅದಾರನ್ರಿ ಈಗ?
ಹಾಂ,
ಹಾಂ,
ಹಾ, ಅದಾರ ಅದಾರ.
ಹಾಂ.
ಅವೆಲ್ಲ ನಾರ್ಗೊಂಡ ಹಾಸ್ಪಿಟಲ್ದಾಗ
ನೀವು ಕಂಪ್ಲೇಂಟ್ ಅದ ಏನು ಮಾಡ್ಯಾನ್ರಿ?
ಕಂಪ್ಲೇಂಟ್ ಮಾಡಕ್ಕೆ ಹೊಂಟಾರ. ನಾನು ಅದು MLC ಆದ್ರೂ ಕಂಪ್ಲೇಂಟ್ ಆಗೈತೆ ರೀ.
ತಮ್ಮ ಹೆಸರು ರೀ?
ನನ್ನ ಹೆಸರು ಮಲ್ಲಿಕಾರ್ಜುನ ಒಡೆಯರ್.
ಇಲ್ಲಿ ಎಷ್ಟು ಐತ್ರಿ ಹೊಲ ರೀ?
7 ಎಕರೆ ರೀ.
ಟೋಟಲ್ ಗುಡಿ ಜಮೀನು 7 ಎಕರೆ.
7 ಎಕರೆ 16 ಗುಂಟೆ ಐತ್ರಿ. ಅದ್ರಾಗ ಅರ್ಧ ನಮಗೆ ಬರ್ಬೇಕು.
ಅರ್ಧ ಅವ್ರು ನಮ್ಮ ಅರ್ಧದ್ರೊಳಗೆ ಅವ್ರು ಮತ್ತೆ ದಣಿಗೆ ಮಾಡತ್ತಾರೆ.
ಪಾಲ ಕೇಳತ್ತಾರ್ರಿ ಈಗ ಅವ್ರು.
ಅವರು ನಿಮ್ಮ ಅಂತಂದ್ರೆ
ಹಾಂ ಅಂತಂದ್ರೆ ಪಾಲು ಹೊಡೆದಂತಾರೆ.
ಪಾಲ್ ಹೊಡ್ದಂತ ಇನ್ನೊಂದು ಬಡ್ಡಿ ಅವ್ರಿಗೆ ಆಲ್ರೆಡಿ ಕರೆಕ್ಟ್ ಆಗ್ಯದ.
ಬ್ಯಾರೆ ಬ್ಯಾರೆ ಬಡ್ಡಿ ಅವ್ರಿ ಅವ್ರು.
ಈಗೇನಾಗಬೇಕಾಗಿತ್ತು ನಿಮಗೆ?
ಏನಿಲ್ಲ, ನಮ್ಮದು 3 ಎಕರೆ ಐತಿ, ನಮ್ಮ ಕಬ್ಜಾಕ್ ಯಾರು ತೊಂದರೆ ಮಾಡಬಾರ್ದು.
ಈಗೇನ್ ನಮ್ದು 3 ಎಕರೆ ಸಿಗ್ಬೇಕಲ್ಲ ನಮ್ಗೆ. ಅವ್ರ 3 ಎಕರೆ ಇಟ್ಕೊಂಡ್ ನಮ್ದು 3 ಎಕರೆ ಗಂಟು ಬಿದ್ದಾರ್ರಿ ಅವ್ರು.
ಈಗ ಅಲ್ಲೆಲ್ಲ ಪತ್ರಾಸ ಎಲ್ಲ ಇದು ಬಂದು ಬಿದ್ದವ್ರ, ಅವೇನು ನೀವು ತಂದದನ್ನ ಅವ್ರು ತಂದದ್ದು?
ಅವರು ಟ್ರ್ಯಾಕ್ಟರ್ ಎಲ್ಲ ಅವ್ರೂ ಅದಾವ್ರಿ.
ಇಲ್ಲ, ಅವರು ಇಲ್ಲ, ಅವರ ಟ್ಯಾಕ್ಟರ್ ತಂದಾರೆ.
ದಬ್ಬಾಳಿಕೆಯಿಂದ ಅಂಗಡಿ ಹಾಕವ್ರಿ ಅವ್ರು, ಕಬ್ಜಾ ಮಾಡಕ್ ಬಂದಿರು, ನಾವು ತಪ್ಪಿಸಿದ್ವಿ ರೀ.
ಇನ್ನು ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು.
ಹಾಂ.
ಈಗ ನಮ್ಮ ಅಂಗಡಿ ಒಂದೊಂದು ಎರಡು ಪತ್ರಾಸ ಒಗ್ದಾರ್ರಿ ಅವ್ರು ಹಾಕ್ಬೇಕಂತೇಳಿ.
ಸರಿ, ಈಗಾಗಲೇ ಇದನ್ನೊಮ್ಮೆ ಹಿರಿಯರ ಅವರವರ ಕೂಡ ಮುಗಿಸಿ.